ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಅರ್ಥವಾಗದಿದ್ದರೆ ನಾಲ್ಕಾರು ಬಾರಿ ಪುನಃ ಪುನಃ ಓದಿ ಅರ್ಥೈಸಿಕೊಳ್ಳಿ. ಜಗತ್ತಿನ ಅತಿ ಕ್ರಿಯಾಶೀಲ ವ್ಯಕ್ತಿ ಎಂದರೆ ಅಮ್ಮ. ಮಗುವಾಗಿ, ಮಗಳಾಗಿ, ಮಡದಿಯಾಗಿ, ಮಮತೆಯ ಮಾತೆಯಾಗಿ, ಸೊಸೆಯಾಗಿ, ಅತ್ತೆಯಾಗಿ, ಅಜ್ಜಿಯಾಗಿ ಪ್ರತಿ ಹಂತದಲ್ಲೂ ವಿವಿಧ ರೀತಿಯ ನೋವನ್ನು ನುಂಗಿ ಕರುಳುಬಳ್ಳಿಯ ಎಲ್ಲ ಸಂಬಂಧಗಳಿಗೆ ಸದಾ ಒಳಿತನ್ನೇ ಬಯಸುವ ಜೀವವೆಂದರೆ ಅದು ಹೆಣ್ಣು ಮಾತ್ರ. ಸದಾ ಬಳಸುತ್ತಿರುವ ಆಯುಧ ಹರಿತವಾಗಿ ಇರುತ್ತದೆ. ಅದೇ ರೀತಿ ಸದಾಕಾಲ ಅಧ್ಯಯನ ನಿರತರಾಗುವುದರಿಂದ ಅರಿವು ಮತ್ತು ಜ್ಞಾನ ವೃದ್ಧಿಯಾಗುವುದು ಮತ್ತು ಜೀವನದ ಎಲ್ಲ ಸಮಸ್ಯೆಗಳನ್ನು ಎದುರಿಸುವ ಧೈರ್ಯ ಬರುತ್ತದೆ. ಮಾಡುವ ಅಧ್ಯಯನ ಸರಿಯಾಗಿ ಇರಬೇಕು ಅಷ್ಟೇ. ನಾವು ನಮ್ಮನ್ನು ಯಾರ ಮುಂದೆಯೂ ಸಮರ್ಥಿಸಿಕೊಳ್ಳಬೇಕಿಲ್ಲ. ಹೆತ್ತವಳ ಮುಂದೆ ನಿಂತು ಕಣ್ಣಲ್ಲಿ ಕಣ್ಣ ನೆಟ್ಟು ಮಾತನಾಡುವಷ್ಟು ನಿರ್ಮಲವಾದ ಮನಸ್ಸು ಮತ್ತು ಸಂಸ್ಕಾರವನ್ನು ಹೊಂದಿದ್ದರೆ ಸಾಕು. ಜೀವನದಲ್ಲಿ ಯಾವ ಸಂಕಷ್ಟಗಳು ನಮ್ಮನ್ನು ಕಾಡುವುದಿಲ್ಲ. ಬಯಸಿದ್ದೆಲ್ಲವನ್ನೂ ಕೊಡುವವಳು ಅಮ್ಮ ಮಾತ್ರ. ಬೇರೆ ಯಾರನ್ನೋ ಆದರಿಸುವ ಮುನ್ನ ಯೋಚಿಸಿ. ಈ ಜಗತ್ತಿನಲ್ಲಿ ಯಾವುದಾದರೂ ಕೊರತೆಯಿಂದ ಶೂನ್ಯ ಆವರಿಸಬಹುದು ಎನ್ನುವುದಾದರೆ ಆ ಕೊರತೆ ಹೆಣ್ಣೇ ಆಗಿರುತ್ತಾಳೆ. ಜೀವನದ ಪ್ರತಿಕ್ಷಣವೂ ಜೊತೆಯಲ್ಲಿರುವ ಧೀಶಕ್ತಿಯೇ ಹೆಣ್ಣು. ಯಾವೆಲ್ಲ ವಿಷಯಗಳನ್ನು ನಾವು ಮೌಲ್ಯಗಳು ಎಂದು ಕರೆಯುತ್ತೇವೆಯೋ ಅವೆಲ್ಲವನ್ನೂ ನಮ್ಮಲ್ಲಿ ತುಂಬುವವಳು ಹೆಣ್ಣು. ಕೃತಜ್ಞತೆ ಎನ್ನುವುದನ್ನು ಯಾರಿಗಾದರೂ ಸಲ್ಲಿಸಬೇಕೆಂದರೆ ಮೊದಲು ನಿಮ್ಮ ಜೊತೆಯಲ್ಲಿರುವ ಹೆಣ್ಣು ಜೀವಕ್ಕೆ ಸಲ್ಲಿಸಿ. ನೋವು ನಲಿವಿನ ಪ್ರತಿಕ್ಷಣವನ್ನು ನಿಮಗಿಂತ ಹೆಚ್ಚಾಗಿ ಅನುಭವಿಸಿ ಅನುಸರಿಸಿಕೊಂಡು ಹೋಗುವ, ನೋವನ್ನೆಲ್ಲ ನುಂಗಿ ನಲಿವನ್ನು ಹಂಚುವ ಉದಾರಿ ಹೆಣ್ಣು. ಹಣ ಮತ್ತು ಗುಣ ಪರಸ್ಪರ ವಿರೋಧದ ಲಕ್ಷಣಗಳನ್ನು ತೋರುತ್ತವೆ. ಹಣ ಹೆಚ್ಚಿರುವ ಮನುಷ್ಯ ತನ್ನ ಗುಣಗಳ ಬಗ್ಗೆ ಹೆಚ್ಚು ಗಮನ ಕೊಡುವುದಿಲ್ಲ. ಸಂಪತ್ತಿನ ಕ್ರೋಢೀಕರಣದತ್ತ ಮಾತ್ರ ಹೆಚ್ಚು ಗಮನ ನೀಡುತ್ತಾರೆ. ಗುಣವಿರುವವರಲ್ಲಿ ಹಣದ ಬಗ್ಗೆ ಆಸಕ್ತಿ ಕಂಡು ಬರುವುದಿಲ್ಲ. ಗುಣಕ್ಕೆ ಹೆಚ್ಚು ಮಹತ್ವ ಕೊಡುತ್ತಾರೆ. ಯಾರೂ ಸಹ ಸುಮ್ಮ ಸುಮ್ಮನೆ ಇನ್ನೊಬ್ಬರನ್ನು ದೂರುವುದಿಲ್ಲ. ಒಂದೇ ಸ್ವಾಭಿಮಾನಕ್ಕೆ ಧಕ್ಕೆಯಾಗುವ ನಡವಳಿಕೆ ಇರಬೇಕು, ಇಲ್ಲವೇ ಅವಮಾನಿಸುವ ಹೀನಗುಣ ತೋರಿಸಿರಬೇಕು ಅಥವಾ ಪ್ರತಿಷ್ಠೆಯ ಪ್ರದರ್ಶನ ನಡೆದಿರಬೇಕು. ಸುಮ್ಮ ಸುಮ್ಮನೆ ಮನಸ್ಸು ನೋಯುವುದಿಲ್ಲ, ಮುದುಡುವುದೂ ಇಲ್ಲ. ಮನುಷ್ಯ ಅವಶ್ಯಕತೆಗೆ ಅನುಗುಣವಾಗಿ ತನ್ನ ಮೂಲ ಸ್ವಭಾವವನ್ನೇ ಬದಲಿಸಿಕೊಳ್ಳಬಲ್ಲ ಶಕ್ತಿಯನ್ನು ಹೊಂದಿದ್ದಾನೆ. ಇಂತಹ ಪರಿವರ್ತನೆಯೇ ಮನುಷ್ಯ ಮನುಷ್ಯರ ನಡುವೆ ನಂಬಿಕೆಯ ಕೊರತೆಯನ್ನು ಉಂಟುಮಾಡುತ್ತಿರುವುದು ಎಂಬುದು ಸುಳ್ಳಲ್ಲ. ನಂಬಿಕೆಯನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಬೇಕು.
ಕೆಲವು ಜೀವಿಗಳು ತಮ್ಮ ಜೀವ ರಕ್ಷಣೆಗಾಗಿ ತಮ್ಮ ದೇಹದ ಬಣ್ಣ ಬದಲಾಯಿಸಿಕೊಳ್ಳುತ್ತವೆ. ಆದರೆ ಮನುಷ್ಯ ತನ್ನ ಸ್ವಾರ್ಥ ಸಾಧನೆಗಾಗಿ ತನ್ನ ನಿಜ ಸ್ವರೂಪವನ್ನೇ ಬದಲಾಯಿಸಿಕೊಂಡು ಬಿಡುತ್ತಾನೆ ಮತ್ತು ಎಂತಹ ಕೀಳು ಮಟ್ಟಕ್ಕೆ ಬೇಕಾದರೂ ಇಳಿದು ಬಿಡುತ್ತಾನೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.